ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಕೌರವ ಪಾಂಡವರ ಸಂಕ್ಷಿಪ್ತ ಇತಿಹಾಸ, ಯುದ್ಧದಲ್ಲಿ ಎಲ್ಲರ ಸಂಹಾರ, ವ್ಯಾಸರು ಶ್ರೀ ಭುವನೇಶ್ವರಿಯ ಕೃಪೆಯಿಂದ ಗಾಂಧಾರಿ, ಕುಂತಿ, ಉತ್ತರೆ ಮೊದಲಾದವರಿಗೆ ಮೃತ ಸಂಬಂಧಿಗಳ ದರ್ಶನ ಮಾಡಿಸಿದುದು, ಭಗವಾನ್ ಶ್ರೀಕೃಷ್ಣ ಬಲರಾಮರ ಅಂತರ್ಧಾನ, ಪಾಂಡವರ ಹಿಮಾಲಯ ಪ್ರವೇಶ, ಪರೀಕ್ಷಿತನಿಗೆ ರಾಜ್ಯಪ್ರಾಪ್ತಿ ಮತ್ತು ಬ್ರಾಹ್ಮಣ ಕುಮಾರನ ಶಾಪ. ಸೂತ ಪುರಾಣಿಕರು ಹೇಳುತ್ತಾರೆ, ಆದರಣೀಯ ಪತಿವ್ರತೆಯಾದ ದ್ರೌಪದಿಯು ಪಂಚ ಪಾಂಡವರ ಮಡದಿಯಾದಳು. ಅವಳು ಪತಿವ್ರತ ಸ್ತ್ರೀಯಾಗಿದ್ದಳು. ಪಂಚ ಪಾಂಡವರಿಂದ ದ್ರೌಪದಿಗೆ ಐವರು ಪುತ್ರರು ಹುಟ್ಟಿದರು. ಎಲ್ಲ ಬಾಲಕರು ಬಹಳ ಸುಂದರರಾಗಿದ್ದರು. ಭಗವಾನ್ ಶ್ರೀಕೃಷ್ಣನ ತಂಗಿ ಸುಭದ್ರೆಯೊಂದಿಗೆ ಅರ್ಜುನನ ವಿವಾಹವಾಯಿತು. ಅರ್ಜುನನು ಆ ಕಲ್ಯಾಣಿ ಸುಭದ್ರೆಯನ್ನು ಭಗವಾನ್ ಶ್ರೀಕೃಷ್ಣನ ಸಮ್ಮತಿಯಿಂದ ಅಪಹರಿಸಿ ತಂದಿದ್ದನು. ಸುಭದ್ರೆಯಲ್ಲಿ ಮಹಾಪರಾಕ್ರಮಿ ಅಭಿಮನ್ಯುವಿನ ಜನ್ಮವಾಯಿತು. ಆ ವೀರ ಬಾಲಕನು ಸಮರಾಂಗಣದಲ್ಲಿ ಧರಾಶಾಯಿಯಾದನು. ದ್ರೌಪದಿಯ ಐವರು ಪುತ್ರರ ನಿರ್ಮಮ ಹತ್ಯೆಯಾಯಿತು. ವಿರಾಟರಾಜನ ಪುತ್ರಿ ಉತ್ತರೆಯೊಂದಿಗೆ ಅಭಿಮನ್ಯುವಿನ ವಿವಾಹವಾಗಿತ್ತು. ಆಕೆಯು ಅನುಪಮ ಸುಂದರಿಯಾಗಿದ್ದಳು. ವಂಶವು ಮುಳುಗುತ್ತಿತ್ತು. ಆಗ ಆಕೆಯು ಒಂದು ಪುತ್ರನನ್ನು ಹಡೆದಳು. ಅದರ ಪ್ರಾಣಗಳು ಅಗ್ನಿ ಬಾಣದಿಂದ ಹೊರಟು ಹೋಗಿದ್ದವು. ಸ್ವತಃ ಭಗವಾನ್ ಶ್ರೀಕೃಷ್ಣನು ಉತ್ತರೆಯ ಆ ಬಾಲಕನನ್ನು ರಕ್ಷಿಸಿದ್ದನು. ಅಶ್ವತ್ಥಾಮನ ಅಗ್ನಿ ಬಾಣದಿಂದ ಆ ಶಿಶುವು ಬೇಯುತ್ತಿತ್ತು. ಭಗವಂತನು ತನ್ನ ಅದ್ಭುತ ಶಕ್ತಿಯಿಂದ ಅದನ್ನು ಬದುಕಿಸಿದ್ದನು. ವಂಶವು ಮುಗಿದು ಹೋಗುತ್ತಿದ್ದಾಗ ಆ ಪುತ್ರನ ಉತ್ಪತ್ತಿಯಾಗಿತ್ತು. ಆದುದರಿಂದ ಆ ಶ್ರೇಷ್ಠ ಬಾಲಕನು ಪೃಥ್ವಿಯಲ್ಲಿ ಪರೀಕ್ಷಿತ ಎಂಬ ಹೆಸರಿನಿಂದ ವಿಖ್ಯಾತನಾದನು. ಪುತ್ರರು ಸತ್ತು ಹೋದಾಗ ಧೃತರಾಷ್ಟ್ರನ ದುಃಖಕ್ಕೆ ಕೊನೆಯೇ ಇರಲಿಲ್ಲ. ಅವನು ಪಾಂಡವರ ರಾಜ್ಯದಲ್ಲಿ ಕಾಲಕ್ಷೇಪ ಮಾಡುತ್ತಿದ್ದನು. ಭೀಮನ ವಾಗ್ಬಾಣಗಳಿಂದ ಧೃತರಾಷ್ಟ್ರನ ಮನಸ್ಸು ಸದಾ ಸಂತಪ್ತವಾಗಿರುತ್ತಿತ್ತು. ಹಾಗೆಯೇ ಗಾಂಧಾರಿಯು ಪುತ್ರ ಶೋಕದಿಂದ ಅತ್ಯಂತ ದುಃಖಿತಳಾಗಿ ಜೀವನ ಕಳೆಯುತ್ತಿದ್ದಳು. ಯುಧಿಷ್ಠಿರನು ಹಗಲು ರಾತ್ರಿ ಅವರಿಬ್ಬರ ಸೇವೆಯಲ್ಲಿ ಮಗ್ನವಾಗಿದ್ದನು. ಧೃತರಾಷ್ಟ್ರನನ್ನು ಸಮಜಾಯಿಸುವುದು ಧರ್ಮಾತ್ಮ ವಿದುರನ ಕೆಲಸವಾಗಿತ್ತು. ಯುಧಿಷ್ಠಿರನ ಅನುಮತಿಯಿಂದ ಧರ್ಮಾತ್ಮ ಅರ್ಜುನನು ಕೂಡ ಅಣ್ಣನ ಜೊತೆಗೇ ಇದ್ದು ಧೃತರಾಷ್ಟ್ರನ ಸೇವೆ ಮಾಡುತ್ತಿದ್ದನು. ಪುತ್ರ ಶೋಕದಿಂದ ಉಂಟಾದ ದುಃಖವು ಮರೆಯಲೆಂದೇ ಅರ್ಜುನನ ಪ್ರಧಾನ ಉದ್ದೇಶವಾಗಿತ್ತು. ಆದರೆ ಭೀಮನ ಕ್ರೋಧಾಗ್ನಿಯು ಶಾಂತವಾಗಿರಲಿಲ್ಲ. ಹೇಗಾದರೂ ಮುದುಕ ಧೃತರಾಷ್ಟ್ರನ ಕಿವಿಗೆ ಬೀಳುವಂತೆ ಭೀಮನು ವಾಗ್ಬಾಣಗಳಿಂದ ನೋಯಿಸುತ್ತಿದ್ದನು. ಅಲ್ಲಿದ್ದವರಿಗೆ ಕೇಳುವಂತೆ, ಈ ಕುರುಡನು ಬಹಳ ದುಷ್ಟನಾಗಿರುವನು. ನಾನು ಇವನ ಎಲ್ಲ ಪುತ್ರರನ್ನು ಕೊಂದು ಹಾಕಿದೆ. ದುಶ್ಯಾಸನನ ಎದೆಯ ಬಿಸಿ ರಕ್ತವನ್ನು ಕುಡಿದೆ. ಈಗ ಈ ನಿರ್ಲಜ್ಜ ಕುರುಡನು ನಾವು ನೀಡುವ ಪಿಂಡವನ್ನೇ ಆಶಿಸುತ್ತಿರುವನು ಎಂದು ಹೇಳುತ್ತಿದ್ದನು.
ಭೀಮನು ಈ ಪ್ರಕಾರದ ಕಠೋರ ವಚನಗಳನ್ನು ಪ್ರತಿದಿನವೂ ಧೃತರಾಷ್ಟ್ರನಿಗೆ ಕೇಳಿಸುತ್ತಿದ್ದನು. ಈ ಭೀಮನು ಪ್ರಚಂಡ ಮೂರ್ಖನಾಗಿದ್ದಾನೆ ಎಂದು ಹೇಳಿ ಧರ್ಮಾತ್ಮ ಅರ್ಜುನನು ಧೃತರಾಷ್ಟ್ರನನ್ನು ಸಮಾಧಾನಪಡಿಸುತ್ತಿದ್ದನು. ಧೃತರಾಷ್ಟ್ರನು ಹದಿನೆಂಟು ವರ್ಷಗಳವರೆಗೆ ಅಲ್ಲೇ ಇದ್ದು ಕಷ್ಟಮಯ ಜೀವನವನ್ನು ಕಳೆದನು. ಮತ್ತೆ ಕಾಡಿಗೆ ಹೋಗಲು ಅರ್ಜುನನಲ್ಲಿ ಅರ್ಜುನನಲ್ಲಿ ಹೇಳಿದನು. ಜೊತೆಗೆ ಮಹಾರಾಜ ಧೃತರಾಷ್ಟ್ರನು ಯುಧಿಷ್ಠಿರನಿಂದ ಸ್ವಲ್ಪ ಧನವನ್ನು ಬೇಡಿದನು. ಈಗ ನಾನು ಮೃತ ಪುತ್ರರಿಗೆ ವಿಧಿವತ್ತಾಗಿ ಪಿಂಡದಾನಾದಿ ಕಾರ್ಯವನ್ನು ಮಾಡಲು ಬಯಸುವೆನು ಎಂದು ಹೇಳಿದನು. ಭೀಮಸೇನನು ಸ ಎಲ್ಲ ಸತ್ತ ವ್ಯಕ್ತಿಗಳ ಶ್ರಾದ್ದವನ್ನು ಮಾಡಿರುವನು. ಆದರೂ ಹಿಂದಿನ ವೈರವನ್ನು ನೆನೆದು ತನ್ನ ನನ್ನ ಪುತ್ರರ ಕುರಿತು ಏನನ್ನೂ ಮಾಡಲಿಲ್ಲ. ನೀನು ನನಗೆ ಧನವನ್ನು ಕೊಟ್ಟರೆ ಅದರಿಂದ ನಾನು ಪುತ್ರರ ಔರ್ಧ್ವದೇಹಿಕ ಕ್ರಿಯೆಗಳನ್ನು ಮಾಡಿ ದಿವ್ಯ ಫಲವನ್ನು ಕೊಡುವಂತಹ ತಪಸ್ಸಿಗಾಗಿ ವನಕ್ಕೆ ಹೋಗುವೆನು. ಧರ್ಮನಂದನ ಯುಧಿಷ್ಠಿರನು ಪುಣ್ಯಾತ್ಮ ಪುರುಷನಾಗಿದ್ದನು. ಅವನಲ್ಲಿ ಮತ್ತು ವಿದುರನಲ್ಲಿ ಏಕಾಂತದಲ್ಲಿ ಮಾತುಕತೆ ನಡೆಯಿತು. ಆಗ ಅವರು ಧನಾಭಿಲಾಷಿ ಧೃತರಾಷ್ಟ್ರನಿಗೆ ಧನವನ್ನು ಕೊಡಲು ಮನಸ್ಸಿನಲ್ಲಿ ನಿಶ್ಚಯಿಸಿದರು. ಮತ್ತೆ ಯುಧಿಷ್ಠಿರನು ತನ್ನ ಎಲ್ಲ ತಮ್ಮಂದಿರನ್ನು ಕರೆಸಿ, ಮಹಾನುಭಾವರೇ, ಧೃತರಾಷ್ಟ್ರನು ತಂದೆಯಂತೆಯೇ ಆಗಿರುವನು. ಇವರಿಗೆ ಶ್ರಾದ್ದ ಮಾಡುವ ಇಚ್ಛೆಯಿದೆ. ನಾನು ಇವರಿಗೆ ಧನವನ್ನು ಕೊಡುವೆನು. ಅಮಿತ ತೇಜಸ್ವಿ ಯುಧಿಷ್ಠಿರನು ಎಲ್ಲರಿಗಿಂತ ಹಿರಿಯನಾಗಿದ್ದನು. ಅವನ ಆಗ್ರಹಪೂರ್ಣ ವಚನವನ್ನು ಕೇಳಿ ಭೀಮನ ಕ್ರೋಧಾಗ್ನಿಯು ಉರಿದೆದ್ದಿತು. ಭೀಮನು ಕಠೋರ ವಚನಗಳಿಂದ ದುರ್ಯೋಧನಾದಿಗಳ ಹಿತಾರ್ಥ ಧನವನ್ನು ಕೊಡಲು ವಿರೋಧಿಸಿದನು. ಹಾಗೂ ಅವನು ಅಲ್ಲಿಂದ ಎದ್ದು ಹೊರಟು ಹೋದನು. ಅರ್ಜುನ, ನಕುಲ, ಸಹದೇವರು ಮಹಾರಾಜ ಯುಧಿಷ್ಠಿರನ ಸಮರ್ಥನೆ ಮಾಡಿದರು. ಆಗ ಯುಧಿಷ್ಠಿರನು ಧೃತರಾಷ್ಟ್ರನಿಗೆ ಸಾಕಷ್ಟು ಸಂಪತ್ತನ್ನು ನೀಡಿದನು. ಬಳಿಕ ಅಂಬಿಕಾನಂದನ ಧೃತರಾಷ್ಟ್ರನು ಪುತ್ರರ ಶ್ರಾದ್ದಾದಿ ಕರ್ಮಗಳನ್ನು ವಿಧಿವತ್ತಾಗಿ ನೆರವೇರಿಸಿದನು. ಬ್ರಾಹ್ಮಣರಿಗೆ ಬಹಳಷ್ಟು ಧನವನ್ನು ಕೊಟ್ಟನು. ಔರ್ಧ್ವದೇಹಿಕ ಕ್ರಿಯೆಗಳನ್ನು ಮಾಡಿದ ಬಳಿಕ ತಕ್ಷಣ ಅವನು ಗಾಂಧಾರಿಯೊಂದಿಗೆ ವನಕ್ಕೆ ತೆರಳಿದನು. ಕುಂತಿ ಮತ್ತು ವಿದುರರು ಅವರ ಜೊತೆಗೂಡಿದರು. ಮಹಾಮತಿ ಧೃತರಾಷ್ಟ್ರನು ವನಕ್ಕೆ ಹೋಗುವಾಗ ಸಂಜಯನು ಸಹಯೋಗ ನೀಡಲು ತಯಾರಾದನು. ಪುತ್ರರು ತಡೆಯುತ್ತಿದ್ದರು. ಅವರ ಮಾತನ್ನು ಮನ್ನಿಸದ ಧರ್ಮಶೀಲ ಕುಂತಿಯು ಧೃತರಾಷ್ಟ್ರಾದಿಗಳ ಜೊತೆ ವನಕ್ಕೆ ಹೊರಟು ಹೋದಳು. ಭೀಮಸೇನ ಹಾಗೂ ಇತರ ಬಹಳಷ್ಟು ವೀರರೆಲ್ಲರೂ ಗಂಗೆಯ ತೀರಕ್ಕೆ ಹೋಗಿ ಅಲ್ಲಿಂದ ಭಾರವಾದ ಹೃದಯದಿಂದ ಮರಳಿ ಹಸ್ತಿನಾವತಿಗೆ ಬಂದರು. ಗಂಗೆಯ ತಟದಲ್ಲಿ ಧೃತರಾಷ್ಟ್ರಾದಿ ಸಜ್ಜನರು ಒಂದು ಸುಂದರ ಆಶ್ರಮವನ್ನು ನಿರ್ಮಿಸಿದರು. ಅದಕ್ಕೆ ಹುಲ್ಲನ್ನು ಹೊದಿಸಿದ್ದರು. ಮನಸ್ಸು ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಅವರು ಅಲ್ಲಿ ತಪಸ್ಸು ಮಾಡತೊಡಗಿದರು. ಹೀಗೆ ತಪಸ್ವಿ ಜೀವನ ಕಳೆಯುತ್ತಾ ಆರು ವರ್ಷಗಳು ಕಳೆದು ಹೋದವು. ಆಗ ಯುಧಿಷ್ಠಿರನು ದುಃಖವನ್ನು ಪ್ರಕಟಿಸುತ್ತಾ ತಮ್ಮಂದಿರಲ್ಲಿ ಇಂತೆಂದನು: ನಾನು ಸ್ವಪ್ನದಲ್ಲಿ ತಾಯಿ ಕುಂತಿಯನ್ನು ನೋಡಿದೆ. ಅವಳು ವನದಲ್ಲಿದ್ದು ಶರೀರವು ದುರ್ಬಲವಾಗಿದೆ. ಆದ್ದರಿಂದ ಆ ತಾಯಿಯರನ್ನು ಮತ್ತು ದೊಡ್ಡಪ್ಪ ಚಿಕ್ಕಪ್ಪಂದಿರನ್ನು ದರ್ಶನ ಮಾಡಲು ನನಗೆ ಅಲ್ಲಿಗೆ ಹೋಗಬೇಕೆಂದು ಅನಿಸುತ್ತದೆ. ಮಹಾತ್ಮ ವಿದುರ ಮತ್ತು ಸರ್ವಜ್ಞಾನ ಸಂಪನ್ನ ಸಂಜಯನ ಭೇಟಿಯೂ ಆಗುವುದು. ನನ್ನ ವಿಚಾರ ಹೀಗಿದೆ. ನಿಮಗೆಲ್ಲರಿಗೆ ಒಪ್ಪಿಗೆಯಾದರೆ ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ಯುಧಿಷ್ಠಿರನ ಮಾತನ್ನು ಕೇಳಿ ಎಲ್ಲ ಸಹೋದರರು ಸುಭದ್ರೆ, ದ್ರೌಪದಿ ಮತ್ತು ವಿರಾಟ ಕುಮಾರಿ ಉತ್ತರೆ ಹಾಗೂ ಬಹಳಷ್ಟು ಇತರ ನಾಗರಿಕರು ಏಕತ್ರರಾಗಿ ಹೊರಟರು. ವೃದ್ಧರಾದ ತಂದೆ ತಾಯಿಯರನ್ನು ನೋಡಲು ಎಲ್ಲರೂ ಉತ್ಸುಕರಾಗಿದ್ದರು. ಶತಯೂಪಾಶ್ರಮಕ್ಕೆ ತಲುಪಿ ಎಲ್ಲರೂ ಪರಸ್ಪರ ಭೇಟಿ ಮಾಡಿದರು. ಅಲ್ಲಿ ವಿದುರನು ಕಾಣದಿದ್ದಾಗ ಯುಧಿಷ್ಠಿರನು ಧೃತರಾಷ್ಟ್ರನಲ್ಲಿ ಕೇಳಿದನು, ಮಹಾರಾಜರೇ, ಬುದ್ಧಿವಂತ ವಿದುರರು ಎಲ್ಲಿರುವರು? ಧೃತರಾಷ್ಟ್ರನೆಂದನು, ವಿದುರನಾದರೂ ದೊಡ್ಡ ತ್ಯಾಗಿ ಪುರುಷನಾಗಿದ್ದಾನೆ. ಅವನ ಮನಸ್ಸಿನಲ್ಲಿ ಯಾವುದೇ ಇಚ್ಛೆಯಿಲ್ಲ, ಬಳಿಯಲ್ಲಿ ಏನನ್ನೂ ಇಟ್ಟುಕೊಳ್ಳುವುದಿಲ್ಲ. ಎಲ್ಲಾದರೂ ಗಂಗಾ ತೀರದಲ್ಲಿ ಕುಳಿತುಕೊಂಡು ಸನಾತನ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಇರಬಹುದು. ಮರುದಿನ ಮಹಾರಾಜ ಯುಧಿಷ್ಠಿರನು ಗಂಗಾ ತೀರದಲ್ಲಿ ತಿರುಗಾಡುತ್ತಿರುವಾಗ ವಿದುರನು ಏಕಾಂತದಲ್ಲಿ ಕುಳಿತು ತಪಸ್ಸು ಮಾಡುತ್ತಿರುವುದನ್ನು ನೋಡಿದನು. ಶರೀರವು ಸರ್ವಥಾ ಕ್ಷೀಣವಾಗಿದೆ. ಅವರನ್ನು ಕಂಡು ಯುಧಿಷ್ಠಿರನು, ಯುಧಿಷ್ಠಿರನಾದ ನಾನು ನಿಮ್ಮ ಶ್ರೀಚರಣಗಳಲ್ಲಿ ವಂದಿಸಿಕೊಂಡಿದ್ದೇನೆ ಎಂದು ಹೇಳಿ ಎದುರುಗಡೆ ನಿಂತುಕೊಂಡನು. ಶಬ್ದ ಕಿವಿಗೆ ಬಿದ್ದರೂ ಆ ಪುಣ್ಯಾತ್ಮ ವಿದುರನು ಮಣ್ಣಿನ ದಿನ್ನೆಯಂತಾಗಿದ್ದನು. ಏನನ್ನೂ ಮಾತಾಡಲಿಲ್ಲ. ಒಂದು ಕ್ಷಣದಲ್ಲಿ ವಿದುರನ ಮುಖದಿಂದ ಅದ್ಭುತ ಜ್ಯೋತಿಯೊಂದು ಯುಧಿಷ್ಠಿರನ ಮುಖದಲ್ಲಿ ಸೇರಿಹೋಯಿತು. ಏಕೆಂದರೆ ಅವರಿಬ್ಬರು ಧರ್ಮನ ಅಂಶರಾದ ಕಾರಣ ಪರಸ್ಪರ ಒಂದೇ ಆಗಿದ್ದರಲ್ಲ. ಹೀಗೆ ವಿದುರನ ಪಾಂಚಭೌತಿಕ ಶರೀರ ಶಾಂತವಾಯಿತು. ಯುಧಿಷ್ಠಿರನಿಗೆ ಅತೀವ ದುಃಖವಾಯಿತು. ಮೃತ ಶರೀರವನ್ನು ಇನ್ನೇನು ಸುಡಬೇಕೆಂದಿರುವಾಗ ಸ್ಪಷ್ಟವಾದ ಆಕಾಶವಾಣಿಯು ಕೇಳಿಬಂತು, ರಾಜನೇ, ಈ ವಿದುರನು ಪರಮ ತ್ಯಾಗಿ ಪುರುಷರಾಗಿದ್ದರು. ಇವರ ದಹನ ಉಚಿತವಲ್ಲ. ನೀನು ಇಚ್ಛಾನುಸಾರ ಹೊರಟು ಹೋಗು. ಆಕಾಶವಾಣಿಯನ್ನು ಕೇಳಿ ಎಲ್ಲ ಸಹೋದರರು ಗಂಗೆಯ ಪವಿತ್ರ ಜಲದಲ್ಲಿ ಸ್ನಾನ ಮಾಡಿದರು. ಧೃತರಾಷ್ಟ್ರನ ಬಳಿಗೆ ಹೋಗಿ ಎಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿದರು. ಆ ಸಮಯದಲ್ಲಿ ಅಲ್ಲಿ ಎಲ್ಲ ಪಾಂಡವರು ಹಾಗೂ ಅನೇಕ ನಾಗರಿಕರು ಉಪಸ್ಥಿತರಾಗಿದ್ದರು. ಸತ್ಯವತಿ ನಂದನ ವ್ಯಾಸರು, ನಾರದರು ಮತ್ತು ಇತರ ಬಹಳ ಮುನಿಗಳು ಯುಧಿಷ್ಠಿರನನ್ನು ಭೇಟಿಯಾಗಲು ಬಂದಿದ್ದರು. ಆಗ ಕುಂತಿಯು ಶುಭದರ್ಶನ ವ್ಯಾಸರಲ್ಲಿ ಹೇಳಿದಳು, ದ್ವೈಪಾಯನರೇ, ನಾನು ನನ್ನ ಪುತ್ರ ಕರ್ಣನನ್ನು ಹುಟ್ಟುವಾಗ ಮಾತ್ರ ನೋಡಿದ್ದೆ. ತಪೋಧನರೇ, ನನ್ನ ಮನಸ್ಸು ಬಹಳ ದುಃಖಿತವಾಗಿದೆ. ತಾವು ಒಮ್ಮೆ ಕರ್ಣನನ್ನು ತೋರಿಸುವ ಕೃಪೆ ಮಾಡಬೇಕು. ಮಹಾನುಭಾವರೇ, ನೀವು ಸರ್ವಥಾ ಸಮರ್ಥರಾಗಿರುವಿರಿ. ಸ್ವಾಮಿ, ನನ್ನ ಮನೋರಥವನ್ನು ಪೂರ್ಣ ಮಾಡುವ ಕೃಪೆ ಮಾಡಿರಿ.
ಆಗ ಗಾಂಧಾರಿಯು ಹೇಳಿದಳು, ಮುನಿಗಳೇ, ನನ್ನ ಪುತ್ರರು ಸಮರಾಂಗಣದಲ್ಲಿ ಸತ್ತು ಹೋದರು. ನಾನು ಕಣ್ತುಂಬ ಅವರನ್ನು ನೋಡಲಿಲ್ಲ. ಮುನಿವರ್ಯರೇ, ನನ್ನ ಆ ಪುತ್ರರನ್ನು ಒಮ್ಮೆ ತೋರಿಸುವ ಕೃಪೆ ಮಾಡಿರಿ. ಆಗ ಸುಭದ್ರೆಯು ಹೇಳಿದಳು, ಅಭಿಮನ್ಯುವು ಮಹಾಪರಾಕ್ರಮಿ ವೀರನಾಗಿದ್ದನು. ನಾನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಅವನನ್ನು ಪ್ರೀತಿಸುತ್ತಿದ್ದೆ. ತಪೋಧನರೇ, ತಾವು ಸರ್ವಜ್ಞಾನ ಸಂಪನ್ನರಾಗಿರುವಿರಿ. ನನಗೆ ಆ ಪುತ್ರನನ್ನು ನೋಡುವ ಬಹಳ ಆಸೆಯುಂಟಾಗಿದೆ. ತಾವು ಅವನನ್ನು ತೋರಿಸುವ ಕೃಪೆ ಮಾಡಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಮಾತುಗಳನ್ನು ಕೇಳಿ ಸತ್ಯವತಿ ನಂದನ ವ್ಯಾಸರು ಪ್ರಾಣಾಯಾಮ ಮಾಡಿ ಸನಾತನಿ ಭಗವತಿ ಜಗದಂಬೆಯನ್ನು ಧ್ಯಾನಿಸಿದರು. ಸಾಯಂಕಾಲದ ಸಮಯವಾಗಿತ್ತು. ಗಂಗಾ ತೀರಕ್ಕೆ ಮುನಿವರ್ಯ ವ್ಯಾಸರು ಯುಧಿಷ್ಠಿರಾದಿ ಎಲ್ಲ ಪಾಂಡವರನ್ನು ಕರೆಸಿದನು ಮತ್ತು ಪುಣ್ಯ ಸಲಿಲೆ ಭಾಗೀರಥಿಯಲ್ಲಿ ಸ್ನಾನ ಮಾಡಿ ಅವರು ಜಗಜ್ಜನನಿ ದೇವಿ ದುರ್ಗೆಯನ್ನು ಹೀಗೆ ಸ್ತುತಿಸಿದರು. ಪರಮ ಪುರುಷ ಶ್ರೀಹರಿಯು ಯಾರ ಆಶ್ರಯದಲ್ಲಿ ಆನಂದ ಪಡುವನೋ, ಯಾರು ಸಗುಣ ನಿರ್ಗುಣ ಬ್ರಹ್ಮಸ್ವರೂಪಿಣಿ ಹಾಗೂ ದೇವತೆಗಳಿಗೂ ಅಧಿಷ್ಠಾತ್ರಿಯಾಗಿರುವಳು, ಆ ಮಣಿದ್ವೀಪ ನಿವಾಸಿನಿ ಭಗವತಿ ಭುವನೇಶ್ವರಿಯನ್ನು ವಂದಿಸುತ್ತೇನೆ. ದೇವಿ, ಯಾವ ದೇವತೆಗಳು ಇಲ್ಲದಿದ್ದಾಗಲೂ ನೀನು ವಿರಾಜಮಾನಳಾಗಿದ್ದೆ. ನಾನು ನಿನ್ನ ಚರಣಗಳಲ್ಲಿ ಮಸ್ತಕವನ್ನಿಡುವೆನು. ಜಲ, ವಾಯು, ಪೃಥ್ವಿ, ಆಕಾಶ ಇವುಗಳ ಶಬ್ದ ಸ್ಪರ್ಶಾದಿ ಗುಣಗಳು, ಇಂದ್ರಿಯಗಳು, ಅಹಂಕಾರ, ಮನಸ್ಸು, ಬುದ್ಧಿ, ಸೂರ್ಯ ಹಾಗೂ ಚಂದ್ರ ಇವುಗಳ ಅಭಾವದಲ್ಲಿಯೂ ಸುಶೋಭಿತಳಾಗಿ ಇರುವ ಭಗವತಿ ಜಗದಂಬಿಕೆಯೇ, ನಾನು ನಿನಗೆ ನಮಸ್ಕಾರ ಮಾಡುವೆನು. ಸಾಮ್ಯಾವಸ್ಥೆಯಲ್ಲಿ ನೀನು ಈ ಜೀವ ಜಗತ್ತನ್ನು ಚಿನ್ಮಯ ಬ್ರಹ್ಮನಲ್ಲಿ ಸ್ಥಾಪಿಸಿ ಕಲ್ಪವಿಡೀ ಸಮಾಧಿಮಗ್ನಳಾಗಿರುವೆ. ಪರಮ ಸ್ವಾತಂತ್ರ್ಯಮಯಿಯಾದ ಸ್ವಾತಂತ್ರ್ಯಮಯಿ ದೇವಿಯಾದ ನಿನ್ನನ್ನು ತಿಳಿಯಬಲ್ಲ ವಿವೇಕಿ ಪುರುಷರು ಯಾರೂ ಇಲ್ಲ. ಮಾತೆಯೇ, ಇವರೆಲ್ಲರೂ ತಮ್ಮ ಮೃತ ವ್ಯಕ್ತಿಗಳನ್ನು ಪುನಃ ತೋರಿಸಬೇಕೆಂದು ನನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೆ. ನನ್ನಲ್ಲಿ ಅಂತಹ ಸಾಮರ್ಥ್ಯ ಎಲ್ಲಿದೆ? ಆದ್ದರಿಂದ ನೀನು ಇವನ ಸ್ವರ್ಗವಾಸಿ ಪರಿಜನರನ್ನು ಶೀಘ್ರವಾಗಿ ತೋರಿಸುವ ಕೃಪೆ ಮಾಡು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ವ್ಯಾಸರು ಪ್ರಾರ್ಥಿಸಿದಾಗ ಭಗವತಿ ಭುವನೇಶ್ವರಿಯು ಆ ದಿವಂಗತ ಎಲ್ಲ ರಾಜರನ್ನು ಕರೆಸಿ ಮುಂದೆ ನಿಲ್ಲಿಸಿಬಿಟ್ಟಳು. ಮರಳಿ ಬಂದ ತಮ್ಮ ಪರಿಜನರನ್ನು ನೋಡಿ ಕುಂತಿ, ಗಾಂಧಾರಿ, ಸುಭದ್ರೆ, ಉತ್ತರೆ ಹಾಗೂ ಪಾಂಡವರೆಲ್ಲರೂ ಮೋಹಗೊಂಡರು. ವ್ಯಾಸರು ಅಮಿತ ತೇಜಸ್ವಿ ಪುರುಷರಾಗಿದ್ದಾರೆ. ಅವರು ಇಂದ್ರಜಾಲದಂತೆ ಈ ಘಟನೆಯನ್ನು ಉಪಸ್ಥಿತಗೊಳಿಸಿ ಭಗವತಿ ಮಹಾಮಾಯೆಯ ಧ್ಯಾನ ಮಾಡಿದರು. ಅನಂತರ ಆ ಸ್ವರ್ಗವಾಸಿ ವೀರರನ್ನು ಪುನಃ ಮರಳಿ ಹೋಗುವ ವ್ಯವಸ್ಥೆ ಮಾಡಿದರು. ಇದನ್ನು ನೋಡಿ ಪಾಂಡವರೆಲ್ಲರೂ ದಾರಿಯಲ್ಲಿ ವ್ಯಾಸರ ಕುರಿತು ಚರ್ಚಿಸುತ್ತಾ ಹಸ್ತಿನಾಪುರಕ್ಕೆ ಹೋದರು.
ಸೂತ ಪುರಾಣಿಕರು ಹೇಳುತ್ತಾರೆ, ಇದಾದ ಬಳಿಕ ಮೂರನೆಯ ದಿನ ಕಾಡಿನಲ್ಲಿ ಅಕಸ್ಮಾತ್ತಾಗಿ ಕಾಡ್ಗಿಚ್ಚು ಹತ್ತಿಕೊಂಡಿತು. ಅದರಲ್ಲಿ ಧೃತರಾಷ್ಟ್ರ, ಗಾಂಧಾರಿ ಹಾಗೂ ಕುಂತಿ ಎಲ್ಲರೂ ಸುಟ್ಟು ಬೂದಿಯಾದರು. ಆಗ ಸಂಜಯನು ಧೃತರಾಷ್ಟ್ರನನ್ನು ಬಿಟ್ಟು ತೀರ್ಥಯಾತ್ರೆಗೆ ಹೊರಟು ಹೋಗಿದ್ದನು. ನಾರದರಿಂದ ಈ ಸಮಾಚಾರ ತಿಳಿದು ರಾಜ ಯುಧಿಷ್ಠಿರನು ಬಹಳ ದುಃಖಿತನಾದನು. ಕೌರವರ ಸಂಹಾರವಾಗಿ ಮೂವತ್ತಾರು ವರ್ಷಗಳ ಬಳಿಕ ಯಾದವರ ಸಂಹಾರವೂ ಆಯಿತು. ಬ್ರಾಹ್ಮಣರ ಶಾಪದಿಂದ ಅವರು ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ಅಳಿದು ಹೋದರು. ಅವರು ಪರಸ್ಪರ ತಮ್ಮ ತಮ್ಮಲ್ಲೇ ಕಾದಾಡಿ ಮರಣ ಹೊಂದಿದರು. ಹೀಗೆ ಭಗವಾನ್ ಶ್ರೀಕೃಷ್ಣ ಮತ್ತು ಬಲರಾಮರ ಎದಿರಲ್ಲೇ ಅವರೆಲ್ಲರೂ ಕಾಲವಶರಾದರು. ಬಲರಾಮನು ಶರೀರವನ್ನು ತ್ಯಜಿಸಿದನು. ಭಗವಾನ್ ಶ್ರೀಕೃಷ್ಣನು ಬೇಡನ ಬಾಣದ ನೆಪದಿಂದ ಅಂತರ್ಧಾನನಾದನು. ಶ್ರೀಕೃಷ್ಣನು ಸಾಕ್ಷಾತ್ ಶ್ರೀಹರಿಯಾಗಿದ್ದನು. ಹಿಂದಿನ ಶಾಪದ ರಕ್ಷಣೆಗಾಗಿ ಅವನು ಲೀಲೆಯನ್ನು ಉಪಸಂಹಾರ ಮಾಡಿದನು. ಭಗವಾನ್ ಶ್ರೀಕೃಷ್ಣನು ಅಂತರ್ಧಾನನಾದ ಅಪ್ರಿಯ ಸುದ್ದಿಯನ್ನು ಕೇಳಿ ವಸುದೇವನು ಭಗವತಿ ಭುವನೇಶ್ವರಿಯ ಧ್ಯಾನ ಮಾಡಿ ಪ್ರಾಣೇಂದ್ರಿಯಗಳನ್ನು ಪವಿತ್ರಗೊಳಿಸಿ ಅವನು ಶಾಶ್ವತವಾಗಿ ಶಾಂತನಾದನು. ಅನಂತರ ಮಹಾ ದುಃಖಿತನಾದ ಅರ್ಜುನನು ಪ್ರಭಾಸ ಕ್ಷೇತ್ರಕ್ಕೆ ಹೋದನು. ಅಲ್ಲಿ ಮೃತರಾದ ಎಲ್ಲ ವ್ಯಕ್ತಿಗಳ ಯಥಾಯೋಗ್ಯ ಅಗ್ನಿ ಸಂಸ್ಕಾರ ಮಾಡಿದನು. ಅನಂತರ ಸಮುದ್ರವು ಭಗವಾನ್ ಶ್ರೀಕೃಷ್ಣನ ದ್ವಾರಕೆಯನ್ನು ಮುಳುಗಿಸಿಬಿಟ್ಟಿತು. ಅರ್ಜುನನು ಅಲ್ಲಿದ್ದವರೆಲ್ಲರನ್ನೂ ಕರೆದುಕೊಂಡು ಹೊರಟನು. ದಾರಿಯಲ್ಲಿ ಕಳ್ಳರು ಮತ್ತು ಬೇಡರು ಅವನ ಎಲ್ಲ ವೈಭವವನ್ನು ಕಸಿದುಕೊಂಡರು. ಆಗ ಅರ್ಜುನನ ಪ್ರಭಾವವೆಲ್ಲವೂ ಹೊರಟು ಹೋಗಿತ್ತು. ಇದಾದ ಬಳಿಕ ಇಂದ್ರಪ್ರಸ್ಥಪುರಿಗೆ ಹೋಗಿ ಅರ್ಜುನನು ಅನಿರುದ್ಧ ಕುಮಾರ ವಜ್ರನಾಭನನ್ನು ಅಲ್ಲಿಯ ರಾಜನನ್ನಾಗಿಸಿದನು. ವ್ಯಾಸರ ಮುಂದೆ ತನ್ನ ವೇದನೆಯನ್ನು ಪ್ರಕಟಿಸಿದನು. ಆಗ ಮುನಿಗಳು ಅರ್ಜುನನಿಗೆ ಆಶ್ವಾಸನೆಯನ್ನು ನೀಡಿದರು. ಮಹಾಮತಿಯೇ, ಭಗವಂತನು ಪುನಃ ಧರಾತಳದಲ್ಲಿ ಅವತರಿಸಿದಾಗ ನೀನು ಕೂಡ ಜೊತೆಗೆ ಬಂದು ಬಿಡು. ಆಗ ನಿನ್ನ ಪ್ರಚಂಡ ತೇಜವು ಪುನಃ ಪ್ರದೀಪ್ತವಾಗುವುದು. ವ್ಯಾಸರ ಈ ಸುಂದರ ವಚನವನ್ನು ಕೇಳಿ ಅರ್ಜುನನು ಹಸ್ತಿನಾಪುರಕ್ಕೆ ಹೊರಟು ಹೋದನು. ಅವನು ಅತೀವ ಖೇದವನ್ನು ಪ್ರಕಟಿಸುತ್ತಾ ಎಲ್ಲ ಮಾತುಗಳನ್ನು ಯುಧಿಷ್ಠಿರನಿಗೆ ತಿಳಿಸಿದನು. ಭಗವಾನ್ ಶ್ರೀಕೃಷ್ಣನ ಅಂತರ್ಧಾನ ಮತ್ತು ಯಾದವರ ಸಂಹಾರವನ್ನು ಕೇಳಿ ಯುಧಿಷ್ಠಿರನು ಹಿಮಾಲಯಕ್ಕೆ ತೆರಳಲು ವಿಚಾರ ಮಾಡಿದನು. ಅವನು ಉತ್ತರಾನಂದನ ಪರೀಕ್ಷಿತನಿಗೆ ರಾಜ್ಯದ ಪಟ್ಟ ಕಟ್ಟಿದನು. ಆಗ ಪರೀಕ್ಷಿತನು ಮೂವತ್ತಾರು ವರ್ಷದವನಾಗಿದ್ದನು. ಅನಂತರ ಮಹಾರಾಜ ಯುಧಿಷ್ಠಿರನು ದ್ರೌಪದಿ ಮತ್ತು ತಮ್ಮಂದಿರೊಂದಿಗೆ ಹಿಮಾಲಯದ ಯಾತ್ರೆಯನ್ನು ಮಾಡಿದನು. ಹಸ್ತಿನಾಪುರದಲ್ಲಿ ಇದ್ದು ಮೂವತ್ತಾರು ವರ್ಷಗಳವರೆಗೆ ರಾಜ್ಯವಾಳಿದ ಬಳಿಕ ಅವರು ಆರು ಮಂದಿ ಹಿಮಾಲಯಕ್ಕೆ ಹೋಗಿ ಶರೀರವನ್ನು ತ್ಯಜಿಸಿದರು.
ರಾಜರ್ಷಿ ಪರೀಕ್ಷಿತನು ಬಹಳ ಧಾರ್ಮಿಕನಾಗಿದ್ದನು. ಅವನು ಅರವತ್ತು ವರ್ಷಗಳವರೆಗೆ ಎಚ್ಚರಿಕೆಯಿಂದ ಪ್ರಜೆಗಳ ಪಾಲನೆ ಪೋಷಣೆ ಮಾಡಿದನು. ಇದಾದ ಬಳಿಕ ಒಂದು ದಿನ ಪರೀಕ್ಷಿತ್ ರಾಜನು ಬೇಟೆಯಾಡಲು ಗಹನವಾದ ಕಾಡಿಗೆ ಹೋದನು. ಒಂದು ಮೃಗವನ್ನ ಬೆನ್ನು ಹತ್ತಿ ಉತ್ತರಾನಂದನ ಮಹಾರಾಜ ಪರೀಕ್ಷಿತನು ದಣಿದು ಹೋದನು. ಹಸಿವೆ ಬಾಯಾರಿಕೆಯಿಂದ ಅವನು ಕಂಗಾಲಾದನು. ಅವನ ಸರ್ವಾಂಗವು ಬಿಸಿಲಿನಿಂದ ಬೇಯುತ್ತಿತ್ತು. ಇಷ್ಟರಲ್ಲಿ ಹತ್ತಿರದಲ್ಲೇ ಓರ್ವ ಮುನಿಗಳು ಕಂಡುಬಂದರು. ಆಗ ಮುನಿಯು ಧ್ಯಾನಸ್ಥರಾಗಿ ಸಮಾಧಿಯಲ್ಲಿದ್ದರು. ರಾಜನು ಆತುರನಾಗಿ ಅವರಲ್ಲಿ ನೀರನ್ನು ಕೇಳಿದನು. ಮುನಿಯು ಮೌನ ಧರಿಸಿದ್ದರು, ಯಾವ ಉತ್ತರವನ್ನು ಕೊಡಲಿಲ್ಲ. ಆಗ ಬಾಯಾರಿಕೆಯಿಂದ ವ್ಯಾಕುಲನಾದ ಪರೀಕ್ಷಿತ್ ರಾಜನು ಕುಪಿತನಾಗಿ ಒಂದು ಸತ್ತ ಸರ್ಪವನ್ನು ಧನುಸ್ಸಿನಿಂದ ಎತ್ತಿ ಕಲಿಯ ಪ್ರಭಾವಕ್ಕೆ ಒಳಗಾದ ರಾಜನು ಮುನಿಯ ಕತ್ತಿಗೆ ಸುತ್ತಿಬಿಟ್ಟನು. ಆಗಲೂ ಮುನಿಯು ಮೌನವಾಗಿಯೇ ಇದ್ದರು. ಅವರ ಸಮಾಧಿ ಭಂಗವಾಗಿರಲಿಲ್ಲ. ಪರೀಕ್ಷಿತ್ ರಾಜನು ತನ್ನ ಅರಮನೆಗೆ ಹೊರಟು ಹೋದನು. ಆ ಮುನಿಗೆ ಗವಿಜಾತನೆಂಬ ಒಬ್ಬ ಮಹಾ ತೇಜಸ್ವಿ ತಪೋನಿಷ್ಠ ಪುತ್ರನಿದ್ದನು. ಅವನಲ್ಲಿ ಅಪರಿಮಿತ ಶಕ್ತಿಯಿತ್ತು. ಹತ್ತಿರದ ಕಾಡಿನಲ್ಲಿ ಅವನು ಆಡುತ್ತಿದ್ದನು. ಅವನು ಈ ಮಾತನ್ನು ಕೇಳಿದನು. ಮಿತ್ರರು ಹೇಳಿದರು, ಮುನಿಕುಮಾರ, ಈಗ ನಿನ್ನ ತಂದೆಯ ಕೊರಳಲ್ಲಿ ಯಾರೋ ಸತ್ತಿರುವ ಸರ್ಪವನ್ನು ಹಾಕಿರುವರು. ಮಿತ್ರರಿಂದ ಇದನ್ನು ಕೇಳಿದ ಮುನಿಕುಮಾರನು ಕ್ರೋಧದಿಂದ ಉರಿದೆದ್ದನು. ಕೂಡಲೇ ಕೈಯಲ್ಲಿ ಜಲವನ್ನೆತ್ತಿಕೊಂಡು ಅವನು ಪರೀಕ್ಷಿತ್ ರಾಜನಿಗೆ ಶಾಪ ಕೊಟ್ಟನು. ಯಾರು ಇಂದು ನನ್ನ ತಂದೆಯ ಕೊರಳಲ್ಲಿ ಸತ್ತಿರುವ ಸರ್ಪವನ್ನು ಹಾಕಿರುವನೋ ಆ ನರಾಧಮನಿಗೆ ಇಂದಿನಿಂದ ಏಳನೆಯ ದಿನ ತಕ್ಷಕನು ದಂಶಿಸಲಿ. ಆ ಸಮಯದಲ್ಲಿ ರಾಜನು ಮನೆಗೆ ತಲುಪಿದ್ದನು. ಮುನಿಯ ಒಬ್ಬ ಶಿಷ್ಯನು ರಾಜನ ಬಳಿಗೆ ಹೋಗಿ ಮುನಿಕುಮಾರ ಗವಿಜಾತನು ಕೊಟ್ಟ ಶಾಪವನ್ನು ಪರೀಕ್ಷಿತ್ ರಾಜನಿಗೆ ತಿಳಿಸಿದನು. ಬ್ರಾಹ್ಮಣನು ಶಪಿಸಿರುವನು ಎಂದು ರಾಜನು ನಿಶ್ಚಿತವಾಗಿ ತಿಳಿದುಕೊಂಡನು. ಶಾಪವು ಯಾವ ರೀತಿಯಿಂದಲೂ ತಪ್ಪದು ಎಂದು ವಿಚಾರ ಮಾಡಿ ಪರೀಕ್ಷಿತ್ ರಾಜನು ತನ್ನ ವೃದ್ಧ ಮಂತ್ರಿಗಳಲ್ಲಿ ಹೇಳಿದನು, ಬ್ರಾಹ್ಮಣನು ನನಗೆ ಶಾಪ ಕೊಟ್ಟಿರುವನು, ನನ್ನ ಅಪರಾಧವೇನೋ ಇತ್ತು. ಮಂತ್ರಿಗಳಿರ, ಈಗ ನಾನು ಯಾವ ಉಪಾಯ ಮಾಡಬೇಕು? ಈಗ ನೀವು ಇದರ ಕುರಿತು ವಿಚಾರ ಮಾಡಿರಿ. ವೇದ ಪಾರಂಗತ ವಿದ್ವಾಂಸರು ಹೇಳುತ್ತಾರೆ, ಮೃತ್ಯು ಅನಿವಾರ್ಯವಾಗಿದೆ, ಅದನ್ನು ಯಾರೂ ತಪ್ಪಿಸಲಾರರು. ಹೀಗಿದ್ದರೂ ಅವನು ಶಾಸ್ತ್ರೋಕ್ತ ಉಪಾಯವನ್ನು ಮಾಡುವುದರಲ್ಲಿ ತಪ್ಪಬಾರದು. ಇದು ವಿದ್ವಾಂಸರ ಕರ್ತವ್ಯವಾಗಿದೆ. ಕೆಲವು ಪ್ರಯತ್ನವಾದಿ ವಿದ್ವಾಂಸರು ಹೇಳುತ್ತಾರೆ, ಚೆನ್ನಾಗಿ ವಿಚಾರ ಮಾಡಿ ಉಪಾಯವನ್ನು ಮಾಡಿದಾಗ ದುರ್ಲಭ ಕಾರ್ಯವು ಸಿದ್ಧವಾಗುತ್ತದೆ. ಮಣಿ ಮಂತ್ರ ಔಷಧಿಯ ಪ್ರಭಾವದಂತಹ ಉಪಾಯಗಳ ಪರಿಣಾಮವು ನಿಶ್ಚಿತವಾಗಿ ತಿಳಿದುಕೊಳ್ಳುವುದು ಬಹಳ ಕಠಿಣವಾಗಿದೆ. ಮಣಿ ಮಂತ್ರ ಔಷಧಿ ಇವು ಪೂರ್ಣ ಅಭ್ಯಸ್ತವಾದರೆ ಅದರಿಂದ ಏನು ತಾನೇ ಆಗಲಾರದು.
ಹಿಂದಿನ ಸಮಯದ ಮಾತು. ಓರ್ವ ಮುನಿಯ ಪತ್ನಿಗೆ ಹಾವು ಕಚ್ಚಿ ಅವಳು ಸತ್ತು ಹೋದಳು. ಮುನಿಯ ಮುನಿಯು ಮಂತ್ರದ ಪ್ರಭಾವದಿಂದ ಆಕೆಯನ್ನು ಬದುಕಿಸಿ ತನ್ನ ಆಯಸ್ಸನ್ನು ಕೊಟ್ಟನು. ಆದ್ದರಿಂದ ವಿವೇಕಿ ಪುರುಷನು ವಿಧಿಯ ಮೇಲೆ ಸರ್ವಥಾ ನಿರ್ಭರವಾಗಿರಬಾರದು. ಮಂತ್ರಿಗಳೇ, ಮುನಿಯ ಈ ಉದಾಹರಣೆ ಎದುರಿಗೆ ಇದೆ, ನೋಡಿಕೊಳ್ಳಿ. ಆದ್ದರಿಂದ ಪ್ರಯತ್ನವನ್ನು ಅವಶ್ಯವಾಗಿ ಮಾಡಬೇಕು. ಪ್ರಯತ್ನ ಮಾಡಿದ ಮೇಲೆಯೂ ಕಾರ್ಯದಲ್ಲಿ ಸಫಲತೆ ಸಿಗದಿದ್ದರೆ ಜ್ಞಾನಿಗಳು ಭಾಗ್ಯದ ವಿಧಾನವೇ ಹೀಗಿತ್ತು ಎಂದು ಮನಸ್ಸಿನಲ್ಲಿ ವಿಚಾರ ಮಾಡುತ್ತಾರೆ. ಆಗ ಪರೀಕ್ಷಿತ್ ರಾಜನ ಮಂತ್ರಿಗಳು ಕೇಳಿದರು, ಮಹಾರಾಜನೇ, ತನ್ನ ಪತ್ನಿಗೆ ಅರ್ಧ ಆಯಸ್ಸನ್ನು ಕೊಟ್ಟು ಬದುಕಿಸಿದ ಆ ಮುನಿ ಯಾರು? ಮಹಾರಾಜ, ಅವನ ಪತ್ನಿಯ ದೇಹಾಂತ ಹೇಗಾಗಿತ್ತು? ಈ ಪ್ರಸಂಗವನ್ನು ತಿಳಿಸಿರಿ. ಪರೀಕ್ಷಿತ್ ರಾಜನು ಹೇಳಿದನು, ಭೃಗುವಿನ ಪುಲೋಮ ಎಂಬ ವಿಖ್ಯಾತ ಭೃಗುವಿಗೆ ಪುಲೋಮ ಎಂಬ ವಿಖ್ಯಾತ ಸುಂದರ ಪತ್ನಿಯಿದ್ದಳು. ಅದೇ ಪುಲೋಮ ಗರ್ಭದಿಂದ ಚ್ಯವನ ಮುನಿಯು ಹುಟ್ಟಿದ್ದರು ಎಂದು ಕೇಳಿದ್ದೇವೆ. ಚ್ಯವನ ಮುನಿಯ ಪತ್ನಿಯ ಹೆಸರು ಸುಕನ್ಯೆ ಎಂದಿತ್ತು. ಆ ಸುಕನ್ಯೆಯು ಶರ್ಯಾತಿ ರಾಜನ ಮಗಳಾಗಿದ್ದಳು. ಸುಕನ್ಯೆಯ ಗರ್ಭದಿಂದ ಶ್ರೀಮಾನ್ ಪ್ರಮತಿಯು ಪುತ್ರನಾಗಿ ಹುಟ್ಟಿದನು. ಅವನು ಬಹಳ ವಿಖ್ಯಾತ ರಾಜನಾಗಿದ್ದನು. ಪ್ರಮತಿಯ ಪತ್ನಿಯ ಹೆಸರು ಪ್ರತಾಪಿ ಎಂದಿತ್ತು. ಆಕೆಯು ಅವನಂತೆಯೇ ಆದರಣೀಯಳಾಗಿದ್ದಳು. ಪ್ರತಾಪಿಯ ಗರ್ಭದಿಂದ ರುರು ಎಂಬ ಮುನಿಯ ಜನ್ಮವಾಯಿತು. ಅವರು ಪರಮ ತೇಜಸ್ವಿಗಳಾಗಿದ್ದರು. ಅದೇ ಸಮಯದಲ್ಲಿ ನಡೆದ ಮಾತು, ಸ್ಥೂಲಕೇಶ ಎಂಬ ಪ್ರಸಿದ್ಧ ಓರ್ವ ಮುನಿಗಳಿದ್ದರು. ಅವರು ದೊಡ್ಡ ಧರ್ಮಾತ್ಮರು, ತಪಸ್ವಿಗಳು, ಸತ್ಯವಾದಿಯೂ ಆಗಿದ್ದರು. ಒಂದು ದಿನ ಮೇನಕ ಎಂಬ ದಿವ್ಯ ಪರಮಸುಂದರಿ ಅಪ್ಸರೆಯು ನದಿ ತೀರಕ್ಕೆ ಬಂದು ಜಲಕ್ರೀಡೆಯಾಡತೊಡಗಿದಳು. ತ್ರಿಲೋಕ ಸುಂದರಿ ಆ ಅಪ್ಸರೆಯೊಂದಿಗೆ ವಿಶ್ವಾವಸು ಎಂಬ ಮುನಿಯ ಸಮಾಗಮವಾಯಿತು. ಅವ ಅದರಿಂದ ಅವಳು ಗರ್ಭವತಿಯಾಗಿ ಹೊರಟು ಹೋದಳು. ಸ್ಥೂಲಕೇಶ ಮುನಿಯ ಆಶ್ರಮದ ಬಳಿಗೆ ಹೋಗಿ ಮೇನಕೆಯು ಕನ್ಯೆಗೆ ಜನ್ಮ ನೀಡಿದಳು. ತ್ರಿಲೋಕ ಸುಂದರಿಯಾದ ಆ ಅನಾಥ ಕನ್ಯೆಯನ್ನು ನದಿ ತೀರದಲ್ಲಿ ನೋಡಿ ಸ್ಥೂಲಕೇಶ ಮುನಿಯು ತನ್ನ ಬಳಿಯಲ್ಲಿ ಇಟ್ಟುಕೊಂಡು ಸಾಕಿದನು. ಮುನಿಯು ಆಕೆಯ ಹೆಸರು ಪ್ರಮದ್ವರ ಎಂದಿಟ್ಟನು. ಕೆಲ ಸಮಯದಲ್ಲಿ ಅವಳು ಯುವತಿಯಾದಳು. ಆಕೆಯಲ್ಲಿ ಎಲ್ಲ ಶಲ್ ಶುಭ ಲಕ್ಷಣಗಳಿದ್ದವು. ಮುನಿವರಿಯ ರುರುವು ಆ ಪ್ರಮದ್ವರ ಎಂಬ ಕನ್ಯೆಯನ್ನು ನೋಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.